ನಮ್ಮ ಮಾತಿಗೆ ಗೌರವ ಕೊಟ್ಟು ಅದರಿಂದ ನಾನೇನಿಲ್ಲ. ಈಗ ಮಾತ್ರ ಮುಂದೆ ನಾನು ಕಾಂಗ್ರೆಸ್ಗೆ ಪಾರ್ಲಿಮೆಂಟ್ಗೆ ಕ್ಯಾನ್ವಾಸ್ ಮಾಡಕ್ಕೆ ಬರೋದು ಕಾಂಗ್ರೆಸ್ಗೆ ಓಟ್ ಹಾಕ್ತೀನಿ, ಬೇರೆ ಎಲ್ಲೂ
rajanna ಪಾರ್ಟಿ ಅಣ್ಣ.
ಯಾವ್ದರ ಈಗಲೇ ಹೇಳ್ತಾ ಇದ್ದೀನಿ, ತಿರ್ಗಾ ಆಮೇಲೆ ನಾನೇನು ಹೇಳಿಲ್ಲ ಅಂತ ಹೇಳಿ ಮಾಡ್ಬಿಟ್ಟಿಲ್ಲ. ಕಾಂಗ್ರೆಸ್ಗೆ ಹಾಕ್ಬೇಕು. ಕಾಂಗ್ರೆಸ್ ಅಲ್ಲಿ ನಾವು ಇವತ್ತಿನ ತೀರ್ಮಾನದಲ್ಲಿ ಆ ಮೇಲ್ನೋಟಕ್ಕೆ ಮುದ್ದಹನುಮೇಗೌಡರು ಮತ್ತೆ ಬಂದು ಅವಕಾಶ ಇದೆ. ಮತ್ತೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ತೀರ್ಮಾನ ಮಾಡ್ತಾರೆ ಆದಷ್ಟು ಜಾಗ್ರತೆ. ನಾವು ಒಟ್ಟಲ್ಲಿ ಯಾರು ಬರಲಿ, ನಾವು ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ನೂರ ತೊಂಬತ್ತೊಂಬತ್ತು ಭಾಗ ಓಟ್ ಹಾಕ್ಬೇಕು. ಓಟ್ ಹಾಕಿ ಎಲ್ರಿಗೂ ಗೌರವ ತರಬೇಕು. ಮತ್ತೆ ಏನು siddaramaiah ಮುಖ್ಯಮಂತ್ರಿ ಇದಾರಲ್ಲ, ಅವ್ರು ಇಷ್ಟೆಲ್ಲ ಕಾರ್ಯಕ್ರಮ ಕೊಟ್ಟಿದ್ದಾರೆ, ಅವ್ರಿಗೆ ನಾವು ಗೌರವ ಕೊಡ್ಬೇಕು ತಾನೆ, ಹೌದಲ್ವಾ? ಇವತ್ತಿನ ಮನೆಯಲ್ಲಿ ಮೊದಲನೇ ಗಂಡು ಸಾಚೆ ಬರೋರು ಏನಾಯ್ತು ತಗೊಂಬ ಅನ್ನೋರು, ಅವಾಗ ಏನೈತೆ ಗೊತ್ತೇ ಇರ್ಲಿಲ್ಲ ಅಲ್ವೇನಮ್ಮ? ಕಷ್ಟಿದ್ದು ನೀವೇನೋ ಕೂಲಿ ನಾನೇನೋ ಮಾಡೋ ಅಥವಾ ಪಕ್ಕದ ಮನೆಗೂ ತಗೊಂಬಂದು ಟೈಮಿಗೆ ಸರಿಯಾಗಿ ಗಂಡನ್ಗೆ ಮಕ್ಳಿಗೆ ಅಡಿಗೆ ಮಾಡಿ ಇಟ್ಬಿಟ್ಟಿದ್ವಿ. ಈಗ ಅಕ್ಕಿ ಯೋಚನೆನೇ ಇಲ್ಲ. ಕೇಳದೆ ಅವನು ಇಡ್ಲಿ ಗಂಡು ಬಂದು ರೆಡಿಯಾಗಿರ್ತಾರೆ. ಆಗ್ತಿರೋ ಇಲ್ವೋ? ಯಾವ್ದಾರ ಮನೆಯಲ್ಲಿ ಯಾರಿಗಾದ್ರೂ ಇವತ್ತು ಉಪವಾಸ ಯಾರನ್ನ ಇದಾರ? ಯಾರು ಉಪವಾಸ ಇಲ್ಲ. ಮತ್ತೆ ಯಾರಾದ್ರೂ ಆಗ್ಲಿ, ಬೇರೆ ಊರ್ನವರಾಗ್ಲಿ ಈ ಊರ್ನವರಾಗ್ಲಿ, ಮನೆ ಮನೆಗೆ ಹೋಗಿ ಭಿಕ್ಷೆನೂ ಯಾರು ಮಾಡೋದಿಲ್ಲ. ಅನ್ನ ಅಂತೇಳಿ ಯಾರು ಯೋಚನೆ ಮಾಡ್ತಾ ಇಲ್ಲ. ಅಂತಹ ಒಂದು ಪುಣ್ಯದ ಕೆಲಸ ಯಾರು ಮಾಡಿರೋರು ಹೇಳಿ ನೋಡೋಣ. siddaramaiah ಮಾಡೋರು ಇಲ್ವೋ? ಈಗ ಅವ್ರು ಹೇಳ್ದಂಗೆ ಓಟ್ ಹಾಕ್ಬೇಕು ತಾನೆ, ಅವ್ರಿಗೆ ರೂಢಿಯಾಗಿರ್ಬೇಕಲ್ಲ ನಾವೆಲ್ಲ. ನಮ್ಮ ಮಾತಿಗೆ ಗೌರವ ಕೊಟ್ಟು ಅದರಿಂದ ನಾನೇನಿಲ್ಲ. ಈಗ ಮಾತ್ರ ಮುಂದೆ ನಾನು ಕಾಂಗ್ರೆಸ್ಗೆ ಪಾರ್ಲಿಮೆಂಟ್ಗೆ ಕ್ಯಾನ್ವಾಸ್ ಮಾಡಕ್ಕೆ ಬರೋದು ಕಾಂಗ್ರೆಸ್ಗೆ ಓಟ್ ಹಾಕ್ತೀನಿ, ಬೇರೆ ಎಲ್ಲೂ
rajanna ಪಾರ್ಟಿ ಅಣ್ಣ.
ಯಾವ್ದರ ಈಗಲೇ ಹೇಳ್ತಾ ಇದ್ದೀನಿ, ತಿರ್ಗಾ ಆಮೇಲೆ ನಾನೇನು ಹೇಳಿಲ್ಲ ಅಂತ ಹೇಳಿ ಮಾಡ್ಬಿಟ್ಟಿಲ್ಲ. ಕಾಂಗ್ರೆಸ್ಗೆ ಹಾಕ್ಬೇಕು. ಕಾಂಗ್ರೆಸ್ ಅಲ್ಲಿ ನಾವು ಇವತ್ತಿನ ತೀರ್ಮಾನದಲ್ಲಿ ಆ ಮೇಲ್ನೋಟಕ್ಕೆ ಮುದ್ದಹನುಮೇಗೌಡರು ಮತ್ತೆ ಬಂದು ಅವಕಾಶ ಇದೆ. ಮತ್ತೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ತೀರ್ಮಾನ ಮಾಡ್ತಾರೆ ಆದಷ್ಟು ಜಾಗ್ರತೆ. ನಾವು ಒಟ್ಟಲ್ಲಿ ಯಾರು ಬರಲಿ, ನಾವು ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ನೂರ ತೊಂಬತ್ತೊಂಬತ್ತು ಭಾಗ ಓಟ್ ಹಾಕ್ಬೇಕು. ಓಟ್ ಹಾಕಿ ಎಲ್ರಿಗೂ ಗೌರವ ತರಬೇಕು. ಮತ್ತೆ ಏನು siddaramaiah ಮುಖ್ಯಮಂತ್ರಿ ಇದಾರಲ್ಲ, ಅವ್ರು ಇಷ್ಟೆಲ್ಲ ಕಾರ್ಯಕ್ರಮ ಕೊಟ್ಟಿದ್ದಾರೆ, ಅವ್ರಿಗೆ ನಾವು ಗೌರವ ಕೊಡ್ಬೇಕು ತಾನೆ, ಹೌದಲ್ವಾ? ಇವತ್ತಿನ ಮನೆಯಲ್ಲಿ ಮೊದಲನೇ ಗಂಡು ಸಾಚೆ ಬರೋರು ಏನಾಯ್ತು ತಗೊಂಬ ಅನ್ನೋರು, ಅವಾಗ ಏನೈತೆ ಗೊತ್ತೇ ಇರ್ಲಿಲ್ಲ ಅಲ್ವೇನಮ್ಮ? ಕಷ್ಟಿದ್ದು ನೀವೇನೋ ಕೂಲಿ ನಾನೇನೋ ಮಾಡೋ ಅಥವಾ ಪಕ್ಕದ ಮನೆಗೂ ತಗೊಂಬಂದು ಟೈಮಿಗೆ ಸರಿಯಾಗಿ ಗಂಡನ್ಗೆ ಮಕ್ಳಿಗೆ ಅಡಿಗೆ ಮಾಡಿ ಇಟ್ಬಿಟ್ಟಿದ್ವಿ. ಈಗ ಅಕ್ಕಿ ಯೋಚನೆನೇ ಇಲ್ಲ. ಕೇಳದೆ ಅವನು ಇಡ್ಲಿ ಗಂಡು ಬಂದು ರೆಡಿಯಾಗಿರ್ತಾರೆ. ಆಗ್ತಿರೋ ಇಲ್ವೋ? ಯಾವ್ದಾರ ಮನೆಯಲ್ಲಿ ಯಾರಿಗಾದ್ರೂ ಇವತ್ತು ಉಪವಾಸ ಯಾರನ್ನ ಇದಾರ?
ಯಾರು ಉಪವಾಸ ಇಲ್ಲ. ಮತ್ತೆ ಯಾರಾದ್ರೂ ಆಗ್ಲಿ, ಬೇರೆ ಊರಿನವರಾಗ್ಲಿ ಈ ಊರಿನವರಾಗ್ಲಿ, ಮನೆ ಮನೆಗೆ ಹೋಗಿ ಭಿಕ್ಷೆನೂ ಯಾರು ಮಾಡೋದಿಲ್ಲ. ಅನ್ನ ಅಂತೇಳಿ ಯಾರು ಯೋಚನೆ ಮಾಡ್ತಾ ಇಲ್ಲ. ಅಂತಹ ಒಂದು ಪುಣ್ಯದ ಕೆಲಸ ಯಾರು ಮಾಡಿರೋರು ಹೇಳಿ ನೋಡೋಣ. siddaramaiah ಮಾಡೋರು ಇಲ್ವೋ? ಈಗ ಅವ್ರು ಹೇಳ್ದಂಗೆ ಓಟ್ ಹಾಕ್ಬೇಕು ತಾನೆ, ಅವ್ರು ರೂಢಿಯಾಗಿರ್ಬೇಕಲ್ಲ ನಾವೆಲ್ಲ.
ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.